ಹಲೋ ಸ್ನೇಹಿತರ, ಹೇಗಿದ್ದೀರಾ? ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ, ಏನಕ್ಕೋಸ್ಕರ ಬರ್ತಾ ಇಲ್ಲ, ತಿದ್ದುಪಡಿ ಅಥವಾ ರೇಷನ್ ಕಾರ್ಡ್ eKYC ಮಾಡಿಸ್ಕೊಂಡಿರೋರಿಗೆ ಏನಕ್ಕೆ ಅರ್ಜಿ ತಗೊಳ್ತಿಲ್ಲ ಅಥವಾ ಅವ್ರಿಗೆ ಹಣ ಏನಕ್ಕೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ನಿನ್ನೆ ಒಂದು ನ್ಯೂಸ್ ಬಂದಿತ್ತು, ಅರ್ಥ ಆಯ್ತಾ? ಇದ್ರ ಬಗ್ಗೆ ಪೂರ್ತಿಯಾಗಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ಇದಕ್ಕೋಸ್ಕರ ಏನಾದರೂ KYC ಮಾಡಿಸ್ಕೊಳ್ಬೇಕಾ ಅಥವಾ ಏನಾದರೂ ಅಪ್ಡೇಟ್ ಏನಾದರೂ ಮಾಡಿಸ್ಕೊಳ್ಬೇಕಾ, ಏನಾದರೂ ರೀಸನ್ಸ್ ಇದಾವ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದ್ರೆ ಗೃಹಲಕ್ಷ್ಮಿ ಹಣ ಒಂದು ಸುಮಾರು ನಮ್ಮ ಕರ್ನಾಟಕದಲ್ಲಿ 1.21 ಕೋಟಿ ಜನ, ಅಂದ್ರೆ ಕೋಟಿ ಯಜಮಾನಿಯರು ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅರ್ಥ ಆಯ್ತಾ? ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ 8.12 ಲಕ್ಷ ಜನ ಏನಾಗಿದ್ದಾರೆ ಅಂದ್ರೆ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾಗಿದ್ದಾರೆ ಅಂತಾನೆ ಹೇಳ್ಬಹುದು. ಬಟ್ ಏನು ರೀಸನ್ ಇರಬಹುದು, ಇದಕ್ಕೆಲ್ಲ ಏನು ಕಾರಣ ಇರಬಹುದು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ 1.21 ಕೋಟಿ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಅದೇ ರೀತಿ ಅದರಲ್ಲಿ ಕೇವಲ ಹಣ ಬರ್ತಿರೋದು ಆಯ್ತಾ 1.12 ಕೋಟಿ ಜನರಿಗೆ ಮಾತ್ರ ಹಣ ತಲುಪ್ತಿದೆ. ಇನ್ನು 8.20 ಲಕ್ಷ ಕೋಟಿ ಜನರಿಗೆ ಹಣ ವರ್ಗಾವಣೆ ಆಗಿಲ್ಲ. ಮತ್ತು ಇನ್ನಿತರ ಒಂದು ಕಾರಣಗಳಿಂದ ಒಂದು ಹಣ ಪೆಂಡಿಂಗ್ ಅನ್ನೋದೇ ಇದೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಎಲ್ಲ ಕರೆಕ್ಟಾಗಿದ್ದು ಹಣನೇ ಬರ್ತಿಲ್ಲ ಅಂತ ಎಷ್ಟೋ ಜನ ಯೋಚನೆ ಮಾಡ್ತಿರ್ತಾರೆ, ಅರ್ಥ ಆಯ್ತಾ? ಅಂಥವ್ರಿಗೂ ಸೇರಿಸಿ ನಾನು ಈ ವಿಡಿಯೋ ಮಾಡ್ತಿರೋದು. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಕೂಡಲೇ ಈ ವಿಡಿಯೋನ ಪೂರ್ತಿ ನೋಡಿ, ಅರ್ಥ ಆಯ್ತಾ? ನಿಮಗೆ ಏನೆಲ್ಲ ಒಂದು ಅಪ್ಡೇಟ್ ಏನಾದರೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಕೂಡಲೇ ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಸತ್ರ 8.20 ಲಕ್ಷ ಮಹಿಳೆಯರಿಗೆ ಒಂದು ಈ ಪೇಮೆಂಟ್ ಬಾಕಿ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಪ್ರತಿ ತಿಂಗಳು 15ನೇ ತಾರೀಕಿನ ಮೇಲೆ ಏನಾಗುತ್ತೆ, ಒಂದು ಗೃಹಲಕ್ಷ್ಮಿ ಹಣ ಒಂದು ಖಾತೆಗೆ ಜಮಾ ಆಗುತ್ತೆ, ಅರ್ಥ ಆಯ್ತಾ? ಪ್ರತಿ ತಿಂಗಳು 15ನೇ ತಾರೀಕು ಮೇಲೆ, ಅರ್ಥ ಆಯ್ತಾ? ಇಷ್ಟು ಒಂದು 15ನೇ ತಾರೀಕು ಮೇಲೆನೆ ಜಮಾ ಆಗುವಂಥದ್ದು. ನೀವೆಷ್ಟೋ ಜನ ಗೃಹಲಕ್ಷ್ಮಿ ಹಣ ಇನ್ನೂ ಬರ್ತಾನೆ ಇಲ್ಲ ಸರ್, ಏನು ಮಾಡೋದು, ಏನಾದರೂ ಕಾರಣ ಇದೆಯಾ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ. ದಯವಿಟ್ಟು ಅಂಥವ್ರಿಗೆಲ್ಲ ನಾನು ಒಂದು ಸಜೆಸ್ಟ್ ಮಾಡ್ತೀನಿ, ಅರ್ಥ ಆಯ್ತಾ? ಮೊದಲನೇದಾಗಿ ಒಂದು eKYC ಮಾಡಿಸ್ಕೊಳ್ಬೇಕಾಗುತ್ತೆ. ಸೈಬರ್ ಸೆಂಟ್ರಿಗೆ ಅಥವಾ ಗ್ರಾಮವನ್ನು ಕರ್ನಾಟಕವನ್ನು ಪಂಚಾಯತಿಗೆ ಹೋಗಿ ಗೃಹಲಕ್ಷ್ಮಿ ಯೋಜನೆಗೆ ಒಂದು eKYC ಅನ್ನು ಬಿಟ್ಟಿದ್ದಾರೆ. eKYC immediately ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಹಣ ಏನಾದರೂ 2 ತಿಂಗಳು 3 ತಿಂಗಳಿಂದನೂ ಬಂದಿಲ್ಲ ಅಂದರೆ ಇಮಿಡಿಯೇಟ್ಲಿ ಬರೋದಕ್ಕೆ ಶುರುವಾಗುತ್ತೆ, ಅರ್ಥ ಆಯ್ತಾ? ನೆಕ್ಸ್ಟು ನೀವೇನು ಮಾಡ್ತೀರಾ ಅಂದರೆ ಬ್ಯಾಂಕ್ ಮತ್ತು ಆಧಾರ್ ಕಾರ್ಡಿಗೆ NPCI, ಅರ್ಥ ಆಯ್ತಾ, DBT mapping ಆಗಿದೆಯಾ ಇಲ್ವಾ ಮೊದಲು ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡೂ ಸಹ NPCI mapping ಆಗಿರಲೇಬೇಕು, ಅರ್ಥ ಆಯ್ತಾ? ಆಧಾರ್ ಕಾರ್ಡ್ ಲಿಂಕೇ ಬೇರೆ, NPCI ಬೇರೆ, ಅರ್ಥ ಆಯ್ತಾ? ನೀವು ಬ್ಯಾಂಕಲ್ಲಿ ಹೋಗ್ಬಿಟ್ಟು NPCI ಮಾಡಿಕೊಡಿ ಅಂತ ಇಮ್ಮಿಡಿಯೇಟ್ಲಿ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡೂ ಸಹ ಲಿಂಕ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ನೀವು ಸಲ್ಲಿಸಿರುವಂಥ ಒಂದು ಅರ್ಜಿ ಒಂದು ಸಕ್ಸಸ್ಫುಲ್ ಆಗಿದೆಯಾ ಅಥವಾ ಏನಾದರೂ ರಿಜೆಕ್ಟ್ ಆಗಿದೆಯಾ ಮೊದಲು ಇದನ್ನು ವೆರಿಫೈ ಮಾಡ್ಕೊಳ್ಬೇಕಾಗುತ್ತೆ, ಅರ್ಥ ಆಯ್ತಾ? ಕಾರಣಾಂತರಗಳಿಂದ ಏನಾದರೂ ಅರ್ಜಿ ರಿಜೆಕ್ಟ್ ಆಗಿದ್ರೆ ನೀವು ಮತ್ತೆ ಪುನಃ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಏನಾದರೂ ಒಂದು ಅರ್ಜಿ ರಿಜೆಕ್ಟ್ ಆಗದೆ ಹಂಗೆ ಆ್ಯಕ್ಟಿವಲ್ಲಿದ್ದರೆ, ಇನ್ನೂ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ ಅಂದರೆ ದಯವಿಟ್ಟು ಅಂಥವ್ರಿಗೆಲ್ಲ ಒಂದು ನಾನು ಹೇಳಿರುವಂಥ ಒಂದು ಈ ಸ್ಟೆಪ್ಗಳನ್ನ ನೀವು ಫಾಲೋ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನೀವೇನಾದರೂ ಇಷ್ಟೆಲ್ಲ ಮಾಡ್ತೀನಿ, ನಿಮ್ಗೆ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಅಂಗನವಾಡಿಗೆ ಏನು ಮಾಡ್ತೀರಾ ಅಂದರೆ, ನಿಮ್ಮ ಹತ್ರ ಒಂದು ಅಕ್ಲಾಟ್ಮೆಂಟ್ ಇರ್ತದಲ್ವ, ಅದನ್ನು ತೊಗೊಂಡೋಗಿ ಅದ್ರ ಜೊತೆಗೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಗೃಹಲಕ್ಷ್ಮಿದು ಒಂದು ಅಕ್ಲಾಟ್ಮೆಂಟ್ ಇರ್ತದಲ್ಲ ಅದೊಂದು, ರೇಷನ್ ಕಾರ್ಡು, ಅರ್ಥ ಆಯ್ತಾ? ಇಷ್ಟು ಜೆರಾಕ್ಸನ್ನು ತೊಗೊಂಡೋಗಿ ನೀವು ಅಂಗನವಾಡಿಗೆ ಸಬ್ಮಿಟ್ ಮಾಡಿ. ಇಮ್ಮಿಡಿಯೇಟ್ಲಿ ಏನಾದರೂ ಅಮೌಂಟ್ ಬಂದಿಲ್ಲ ಅಂದರೆ, ಅರ್ಥ ಆಯ್ತಾ, ಇಮಿಡಿಯೇಟ್ಲಿ ಅಂದರೆ ಒಂದು 15 ದಿನ, ಒಂದು ತಿಂಗಳಷ್ಟರಲ್ಲಿ ನಿಮಗೆ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಒಂದು ಡೌಟ್ಸ್ಗಳಿಲ್ಲ. ಇನ್ನು ರೇಷನ್ ಕಾರ್ಡ್ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ರೇಷನ್ ಕಾರ್ಡ್ ಯಾರೆಲ್ಲ ಒಂದು ತಿದ್ದುಪಡಿ ಮಾಡಿ, ಎಷ್ಟೋ ಜನ ಇವಾಗ ಏನು ಮಾಡಿರ್ತಾರೆ ಗೊತ್ತಾ, ಡೆತ್ ಆಗಿರೋರು, ಮದುವೆ ಆಗಿ ಹೊರಗಡೆ ಹೋಗಿರೋರು, ಅಂಥವ್ರೇನೋ ಪರವಾಗಿಲ್ಲ, ಬಟ್ ಡೆತ್ ಆಗಿರೋರು ಎಷ್ಟೋ ಜನ ಫ್ರಂಟಲ್ಲೇ ಇರ್ತಾರೆ ರೇಷನ್ ಕಾರ್ಡಲ್ಲಿ, ಅಥವಾ ಗಂಡಸರು ಇರ್ತಾರೆ. ಅವ್ರನ್ನೆಲ್ಲ ಒಂದು ಡಿಲೀಟ್ ಮಾಡಿಸಿ, ಅಂದರೆ ಮನೆ ಹೆಣ್ಮಕ್ಳಾಗಿರ್ತಾರೆ, ಅವರು ಫ್ರಂಟ್ಗೆ ಹಾಕಿಸ್ಕೊಂಡ್ರೆ, ತಿದ್ದುಪಡಿ ಮಾಡಿಸ್ಕೊಂಡಿರ್ತಾರೆ, ಅಂಥವ್ರಿಗೂ ಸಹ ಈ ಹಣ ಜಮಾ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ಏನು ರೀಸನ್ ಅಂದರೆ, ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಇವೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದಾರೆ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ, ಡೆತ್ ಆಗಿರೋರು, ಡೆತ್ ಕೇಸ್ಗಳೇ ಸಿಕ್ಕಾಪಟ್ಟೆ ಇರೋದು, ಅರ್ಥ ಆಯ್ತಾ? ಡೆತ್ ಆಗಿರೋರ್ದು ಎಷ್ಟೋ ಒಂದು ರೇಷನ್ ಅಮೌಂಟ್ ಅವ್ರ ಅಕೌಂಟ್ಗೆ ಹೋಗ್ತಿದೆ, ಮತ್ತು ಇನ್ನೇನೋ ಫುಲ್ಲು, ಅರ್ಥ ಆಯ್ತಾ? ಗೃಹಲಕ್ಷ್ಮಿ ಒಂದು ಅಪ್ಲಿಕೇಶನ್ ಹಾಕಿಸ್ಬೇಕಾದ್ರೆ ಅವ್ರ ಹೆಸರೇ ತೋರಿಸ್ತಿರ್ತದೆ, ಅರ್ಥ ಆಯ್ತಾ? ಏನೋ ಮಾಡೋದಕ್ಕಾಗೋದಿಲ್ಲ. ದಯವಿಟ್ಟು ವೆಯ್ಟ್ ಮಾಡಿ ಒಂದು ಸ್ವಲ್ಪ ದಿನ, ಇದನ್ನೆಲ್ಲ ರೆಡಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಒಂದು ಸರ್ಕಾರ ಒಂದು ಕ್ರಮಗಳನ್ನು ಕೈಗೊಂಡಿದೆ ಅಂತ ಹೇಳ್ಬೋದು. ಇವಾಗ ರೇಷನ್ ಕಾರ್ಡು ನೀವೇನಾದ್ರು ತಿದ್ದುಪಡಿ ಮಾಡಿಸ್ಕೊಂಡಿದ್ರೆ ಕೂಡಲೇ ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಗೃಹಲಕ್ಷ್ಮಿಗೆ ಏನಾದರೂ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಮೊದಲು ಡೆತ್ ಕೇಸ್ಗಳು ಅಥವಾ ಗಂಡಸರೇನಾದರೂ ಮನೆ ಯಜಮಾನಿಯರು ಅಥವಾ ಮನೆ ಯಜಮಾನರಾಗಿದ್ದರೆ ಅವ್ರನ್ನ ಹಿಂದೆ ಹಾಕಿ ಲೇಡೀಸು ಮನೆ ಯಜಮಾನರಾಗಬೇಕಾಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಒಂದು ಅರ್ಜಿಗೆ, ಒಂದು ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಇಷ್ಟು ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಸುಮಾರು 8.20 ಲಕ್ಷ ಜನರಿಗೆ ಒಂದು ಪೇಮೆಂಟ್ ಪೆಂಡಿಂಗ್ ಇದೆ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ದಯವಿಟ್ಟು ನೀವೆಲ್ಲ ಒಂದು KYCಯನ್ನು ಮಾಡಿಸ್ಕೊಳ್ಳೋದಾಗಿರಲಿ, ಪೆಂಡಿಂಗ್ ಇದ್ದರೆ ಒಂದು ತಿಂಗಳು 2 ತಿಂಗಳು ಬಂದಿರೋರೆಲ್ಲ ಮಾಡಿಸ್ಕೊಳ್ಳಿ, ಏನೂ ಆಗಲ್ಲ KYC, ಅರ್ಥ ಆಯ್ತಾ? ಮಾಡಿಸ್ಕೊಂಡ್ರೆ ಈ ಪಂಚಾಯತಿ ಹೋಗಿ ಫ್ರೀಯಾಗಿ ಮಾಡ್ಕೊಡ್ತಾರೆ, ಗ್ರಾಮನ್ಗೆ ಹೋಗಿ ಎಲ್ಲೂ ಫ್ರೀಯಾಗೇ ಮಾಡ್ಕೊಡೋದು, ನಿಮಗೆ ಎಲ್ಲೂ ದುಡ್ಡು ಕೇಳೋದಿಲ್ಲ. ಎಲ್ಲ ಹೋಗ್ಬಿಟ್ಟು KYC update ಮಾಡಿಸ್ಕೊಳ್ಳಿ, ಏನೂ ಸಮಸ್ಯೆ ಆಗೋದಿಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ನಿಮಗೆ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಇದ್ದರೆ ಇಮಿಡಿಯೇಟ್ಲಿ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಓಕೆ ಗೈಸ್, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.